ನೋಡಿ ಸರ್, ಇವಾಗ್ಲಾರು ಅವ್ರಿಗೆ ಮಾನ ಮರ್ಯಾದೆ ಇದ್ರೆ ಕಾರ್ಪೊರೇಷನ್ ವಾರ್ಡ್ ಇವರು ಇಂಜಿನಿಯರ್ಗಳಾಗ್ಲಿ, ರಾಜಕಾರಣಿಗಳಾಗ್ಲಿ, ಈ ಏರಿಯಾ MLA ಆಗಲಿ, ಅವ್ರಿಗೆ ಒಂಚೂರು ಮಾನ ಮರ್ಯಾದೆ ಇದ್ರೆ ಕಳಿಸ್ಬಿಟ್ಟು ಫಸ್ಟ್ ಇದನ್ನ ಎತ್ತಿಸ್ಲಿ.
ಇಂಜಿನಿಯರ್ ಆಗಲಿ ಏನಿದೆ ಆಗಲಿ ಕೆಲಸ ಮಾಡಕ್.
ನಾಚಿಕೆ ಮಾನ ಮರ್ಯಾದೆ ಆದ್ರೆ ಇದ್ರೆ, ಇಲ್ಲ ಅಂದ್ರೆ ಅವ್ರಿಗೆ ಮಾನ ಮರ್ಯಾದೆ ಇಲ್ಲ ಅಂತ ಸುಮ್ಮನೆ ಅಂಪಾಡಿ ನಾವು ಹೋಗ್ತಾ ಇರ್ತೀವಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸೂಪರ್ ಫಾಸ್ಟ್ ಸೇವಂತಿ. ನಮ್ಮ ಊರು ಬೆಂಗಳೂರು, ಸುಂದರ ಬೆಂಗಳೂರು. ಈ ಬೆಂಗಳೂರಿಗೆ ಸರಿಸಾಟಿಯಾದ ನಗರ ಇನ್ನೊಂದಿಲ್ಲ. ನಮ್ಮ ಈ ಬೆಂಗಳೂರನ್ನ ಕೆಲವರು ಗಾರ್ಡನ್ ಸಿಟಿ ಅಂತ, ಮತ್ತೆ ಕೆಲವರು ಸಿಲಿಕಾನ್ ಸಿಟಿ ಅಂತ, ಹೀಗೆ ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಕರೀತಾರೆ. ಆದ್ರೆ ಇದೇ ಬೆಂಗಳೂರಿಗೆ ಈಗ ಕೆಲವರು ಕರೆಯುವಂತ ಹೆಸರು ಗಾರ್ಡನ್ ಸಿಟಿ ಬದಲು ಗಾರ್ಬೇಜ್ ಸಿಟಿ ಅಂತ ಕರೀತಾ ಇದ್ದಾರೆ. ಅಂದ್ರೆ ಕಸದ ಮತ್ತೆ ಗುಂಡಿಗಳ ನಗರ ಅಂತ ಕರೀತಾ ಇದ್ದಾರೆ. ಯಾಕಂದ್ರೆ ಯಾವುದೇ ರಸ್ತೆಯಲ್ಲಿ ನೀವು ನೋಡಿದ್ರೂ ಕಸದ ಗುಡ್ಡೆ ಮತ್ತು ರಸ್ತೆಯಲ್ಲಿ ಬಿದ್ದಿರುವ ಗುಂಡಿಗಳು ಮಾತ್ರ ಕಣ್ಣಿಗೆ ಕಾಣಿಸ್ತಾ ಇದೆ. ಆದ್ರಿಂದ ಎಲ್ಲರೂ ಸಹಜವಾಗಿ ಹೀಗೆ ಕರಿತಾ ಇದ್ದಾರೆ. ಇಂಥ ಹೆಸರು ಬರಲು ಕಾರಣ ಯಾರು ಅಂತ ಹೇಳ್ತೀರಾ? ನಮ್ಮ ಭ್ರಷ್ಟ ರಾಜಕೀಯ ನಾಯಕರು ಹಾಗೂ ನಮ್ಮ ಭ್ರಷ್ಟ BBMP ಅಧಿಕಾರಿಗಳು. ಇಂಥ ಭ್ರಷ್ಟರಿಂದಲೇ ನೋಡಿ ನಮ್ಮ ನಗರಕ್ಕೆ ಈ ಗತಿ ಬಂದಿದೆ. ಫ್ರೆಂಡ್ಸ್, ಈ ದಿನದ ವಿಡಿಯೋ ಬೆಂಗಳೂರು ನಗರದ ಹೃದಯ ಭಾಗದಲ್ಲಿರುವಂತಹ ನಮ್ಮ ಚಿಕ್ಕಪೇಟೆಯಲ್ಲಿರುವ ರಸ್ತೆಗಳ ಒಂದು ನೋಟ. ಏನು ಅಲ್ಲಿಯ ನಿವಾಸಿಗಳು ನಮ್ಮ ಮುಖವಾಡ ಮೀಡಿಯಾದೊಂದಿಗೆ ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದಾರೆ. ಅದನ್ನ ನೀವು ಒಮ್ಮೆ ನೋಡಿ, ಯಾವ ರೀತಿ ಇಲ್ಲಿ ಕಸದ ರಾಶಿ ಬಿದ್ದಿದೆ ಅನ್ನುವಂಥದ್ದನ್ನ ಅವರು ಅಳಲನ್ನ ತೋಡ್ಕೊಂಡಿದ್ದಾರೆ. ಸೊ ಹಾಗೆ ಫ್ರೆಂಡ್ಸ್, ನಮ್ಮ ಈ ಕೆಲಸ ನಿಮಗೆ ಸರಿ ಅನಿಸಿದ್ರೆ ನಮ್ಮ ಮುಖವಾಡ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವ ಮೂಲಕ ವಿಡಿಯೋನ ಪೂರ್ತಿ ನೋಡಿ ಬೆಂಬಲಿಸಿ ಅಂತ ಕೇಳ್ಕೊಳ್ತಿದ್ದೀನಿ.
ಲಕ್ಷ್ಮೀಪತಿ, ನಾನು ಆಟೋ ಡ್ರೈವರ್ ಸರ್. ಸುಮಾರು ವರ್ಷದಿಂದ ಇಲ್ಲೇ ಆಟೋ ಓಡಿಸ್ಕೊಂಡು ಈ ಸ್ಟ್ಯಾಂಡಲ್ಲಿ ನಿಲ್ಸ್ಕೊಂಡು ಜೀವನ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ ಸರ್, ಕಸ ಒಂದ್ಸತಿ ಕಾಲುವೆ ತೆಗೆದ್ರು ಮಣ್ಣು 6-6 ತಿಂಗಳಿತ್ತಿಲ್ಲ. ನಾವೆಲ್ಲ ಡ್ರೈವರ್ಗಳು 700-700 ರೂಪಾಯಿ ಹಾಕೊಂಡು 3 ಟ್ರ್ಯಾಕ್ಟರ್ ಮಣ್ಣು ಆಚೆ ಕಡೆಗೆ ಹಾಕಿಸ್ತೀವಿ. ಮತ್ತೆ ಕಸ ಹಾಕಿದ್ರು ಆವಾಗೂ ನಾವೇ ಕಾಸು ಕೊಟ್ಟಿರ್ತೀವಿ. ಕಸ ನೋಡಿ ಸರ್, ಎಷ್ಟು ಕಚಡ ತಂದಿಂದ ಹಾಕಿದ್ದಾರೆ. ಅವ್ರಿಗೇನು ಮಾನ ಮರ್ಯಾದಿಲ್ಲ ಸರ್. ಇನ್ನೊಬ್ಬ ಬದುಕಕ್ಕೆ ಸರ್, ಇನ್ನೊಬ್ಬರ ಮೇಲೆ ಯಾಜ್ಯ ಮಾಡೋಕ್ಕೆ, ಗಲಾಟೆ ಮಾಡಕ್ಕೆ, ಜೀವನ ಮಾಡಕ್ಕೆ ಬರಲ್ಲ. ಇಲ್ಲಿ ಜೀವನ ಮಾಡಕ್ ಬರೋದು. ದಿನಾ ತಂದಿಲ್ಲಿ ನೋಡಿ ಸರ್, ಪ್ಲೇವುಡ್ ಕಸ ಎಲ್ಲ ತಂದು ಹಾಕ್ತಾರೆ. ಸರಿ, ಅವ್ರು ಯಾರು ಪಾಪ ಅಂಗಡಿಯವ್ರು ಏನು ಮಾಡೋಕ್ಕಾಗಲ್ಲ, ನೈಟ್ ತಂದು ಹಾಕ್ತಾರೆ. ಅಯೋಗ್ಯತನ ನಡ್ಕೊಂತಾರೆ ಇಲ್ಲಿ. ಅವ್ರಿಗೇನ್ ಮಾನ ಮರ್ಯಾದೆ ಇದೆ ಸರ್? ಇನ್ನೊಬ್ಬರ ಬದುಕಕ್ ಬರೋದು ಇಲ್ಲಿ ಗಲಾಟೆ ಕಸಾಲಕ್ಕೆ ಸರ್ ಯಾರು ಬರಲ್ಲ. ಈ ತರ ಮಾಡ್ತಾರೆ. ದಯವಿಟ್ಟು ನೀವು ಉಸುರು ಆ ಕಾರ್ಪೊರೇಷನ್ ಅವ್ರಿಗೆ ಮಾನ ಮರ್ಯಾದೆ ಏನಿಲ್ಲ ಸರ್, ಸುಮ್ಮನೆ ನೋಡ್ಕೊಂತಾರೆ ಹೋಯ್ತಾರೆ. ಆಮೇಲೆ ಪ್ರತಿ ದಸರಾ ಹಬ್ಬದಲ್ಲಿ ಕಾಸು ಕೊಡಿ ಕಸ ಎತ್ತೀವಿ ಅಂತಾರೆ. ಪ್ರತಿ ಹಬ್ಬದಲ್ಲಿ ನಾವು 300-300 ರೂಪಾಯಿ ಕಾಸು ಕೊಟ್ಟಿ ಸರ್. ನಿಜ ಹೇಳ್ತೀನಿ, ಕರ್ಕೊ ಬನ್ನಿ ಕೊಟ್ಟಿರೋರ್ಗೆ ನಾನು ತೋರಿಸ್ತೀನಿ ಅವ್ರಿಗೆ. ಅವ್ರ ಕಸ ಗುಡ್ಸೋಕ್ ಪ್ರತಿದಿನ ಇಲ್ಲಿ ಕಸ ಎತ್ತಿ ನಾನು ಕಾಪಿ ಕೊಡ್ತೀನಿ ಸರ್, 5 ಜನ 6 ಜನಕ್ಕೆ. ಈ ತರ ಮಾಡ್ತಾರೆ ನೋಡಿ ಸರ್, ಯಾರು ಮುಟ್ಲೇ ಇಲ್ಲ ಸರ್. 3 ತಿಂಗಳಿಂದ ಹಂಗೆ ಬಿದ್ದೆ ಸರ್. ನೋಡಿ ಸರ್, ಇಲ್ಲಿ ನೀರ್ ಬೇರೆ ನಿಂತ್ಕೊಂತದೆ, ಸೊಳ್ಳೆ ಸಿಕ್ಕಾಪಟ್ಟೆ ಸೊಳ್ಳೆ ಸರ್. ಇಲ್ಲಿ ಎಲ್ಲ ನೀರ್ ನಿಂತ್ಕೊಂಡ ಅಗ್ಗಿದೆ, ಇಲ್ಲಿ ತೆಗ್ದಿದೆ. ಈ ಕಸ ತಂದು ಹಾಕ್ತಾರೆ, ಕಸ ತೊಟ್ಟಿಗೆ ಹಾಕಲ್ಲ ಸರ್, ಎಲ್ಲಂದ್ರಲ್ಲಿ ಎಸಿತಾರೆ. ಇಲ್ಲೆಲ್ಲ ರೋಗ ರುಚಿಗಳು ಬರ್ತಾ ಇದೆ, ಜ್ವರ ಬರ್ತಾ ಇದೆ. ನಿಮ್ ದಯವಿಟ್ಟು ಇಲ್ಲಿ ಸ್ವಲ್ಪ ಗಮನ ಹರಿಸಿ ಸರ್, ದಯವಿಟ್ಟು ಸರ್. ಇಲ್ಲೆಲ್ಲ ನಾವು ಚಾಲಕರೆಲ್ಲ ಜೊತೆಲಿ ಇದ್ದೀವಿ, ಇವರೆಲ್ಲ ಸೇರಿ ಕ್ಲೀನ್ ಮಾಡಿಸ್ತಾ ಇದೀವಿ ಸರ್. ಎಷ್ಟೋ ಸತಿ ಖುದ್ದ ನೋಡಿರೋರು ಇಲ್ಲಿ ಇದ್ದಾರೆ, ನೋಡಿ ಕೇಳಬೇಕಾದ್ರೆ ಇಲ್ಲಿ ಅಂಗಡಿ ಪಕ್ಕದವ್ರು ನಾವು ಖಾಲಿ ಕ್ಲೀನ್ ಮಾಡಿಸ್ದಾಗ ನೋಡಿದ್ದಾರೆ. ಅವ್ರು ಎಷ್ಟು ಸತಿ ಆದ್ರೂ ಹಾಕಿದ್ರು ಯಾರನ್ನು ಕೇಳಲ್ಲ ಸರ್. ಬಂದು ಯಾರು ಇಲ್ಲಿ ಇಂಜಿನಿಯರ್ ಯಾರು ಅಥವಾ ಕೌನ್ಸಿಲರ್ ಯಾರು, ಯಾರು ಗೊತ್ತೇ ಇಲ್ಲ ಸರ್ ನಮ್ಗೆ. ಹಂಗೆ ನಡ್ಕೊಂತಾರೆ ಇಲ್ಲಿ.
ನಮಸ್ಕಾರ, ನನ್ನ ಹೆಸರು ಪ್ರದೀಪ್ ಅಂತ. ನೋಡಿ, ಈಗ ನಮ್ಮ ಸ್ನೇಹಿತರು ಏನ್ ಮಾತಾಡಿದ್ರು, ಈ ಮೀಡಿಯಾ mukavada media ಜೊತೆಗೆ ಏನ್ ಹಂಚ್ಕೊಂಡ್ರು ಅದು ತುಂಬಾ ಸಹ ನಿಜ ಸರ್. ಯಾಕಂದ್ರೆ ಇಲ್ಲಿ ಬೆಳಗಾದ್ರೆ ವಯಸ್ಸಾದವ್ರು ಇಲ್ಲಿ ಈ ಅವ್ರಿಗೂ ಕೂಡ ಅಷ್ಟೇ ಹೋಗಕ್ಕೆ ದಾರಿ ಸ್ವಲ್ಪ ಅದು ಕೂಡ ಸರಿಗಿಲ್ಲ. ಆಮೇಲೆ ತುಂಬಾ ಜನ ಬೀಳ್ತಾರೆ ರೋಡಲ್ಲಿ, ಮತ್ತೆ ತುಂಬಾ ಜನ ಇಲ್ಲಿ ತೊಂದರೆ ಆಗ್ತದೆ ಸರ್. ಇಡೀ ಏರಿಯಾದಲ್ಲಿ ಏನು ನಾವು ನೋಡಿ ವ್ಯಾಪಾರಕ್ಕೋಸ್ಕರ ನಾವು ಜನಗಳು ಬರ್ತೀವಿ, ಆ ಬಂದು ಅದೇನ್ ಮಾಡ್ತಾರೆ, ಅರ್ಧ ಟ್ಯಾಕ್ಸ್ ಕೂಡ ಇಲ್ಲಿಂದ ವಸೂಲಿ ಆಗುತ್ತೆ ನೋಡಿ. ಈ ತರ ಆದ್ರೆ ನಮ್ಮ BBMP ಇದ್ರ ಬಗ್ಗೆ ಏನ್ ಆಕ್ಷನ್ ತಗೋತಾ ಇದ್ದಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನಾವು ಕೊಡೋ ಟ್ಯಾಕ್ಸ್ ಇಂದ BBMP ಮಜಾ ಮಾಡ್ತಾ ಇದಾರಲ್ಲ, ಇವಾಗಾದ್ರೂ ಬಂದು ಅದನ್ನ ಈಗ ಪರಿಹರಿಸಿ ನಮ್ಮ ತೊಂದರೆನ. ಯಾಕಂದ್ರೆ ಇಷ್ಟೊತ್ತು ನಾವು mukavada media ಜೊತೆಗೆ ನಾವು ಹಂಚ್ಕೊಂಡಿದ್ದೀವಿ. ಸೊ ಇನ್ಮೇಲಾದ್ರೂ ಈ ತೊಂದರೆನ ನಮಗೆ ಬಗೆಹರಿಸಿ.
ಅವರು ರಾಜಕಾರಣಿಗಳು ಎಲ್ಲ ನಮ್ ದುಡ್ಡಲ್ಲಿ ಮಜಾ ಮಾಡ್ತಾವ್ರೆ.
ಇಲ್ಲ
ತಿನ್ನ ರೇಷನ್ ಇಂದ ಎಣ್ಣೆಯಿಂದ ಪ್ರತಿಯೊಂದು ಒಬ್ಬ ಮನುಷ್ಯ ಕೂಲಿ ಮಾಡ್ದ ಮೈನವ್ಗೆ ಎಣ್ಣೆ ಕುಡಿಯಕ್ ಹೋಯ್ತಿದ್ದ. ಇವತ್ತ 100 ರೂಪಾಯಿ ಇರೋದು 200 ರೂಪಾಯಿ ಆಗೈತೆ. ಒಂದ್ ಲೀಟರ್ ಎಣ್ಣೆ ಬಂದು 80 ರೂಪಾಯಿ ಇರೋದು 180 ರೂಪಾಯಿ ಆಗಿದೆ. ಇರೋ ರಾಜಕೀಯದವರು ಈ ತರ ಮಾಡ್ತಾವ್ರೆ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಕಸ ಬಿದ್ದಿದೆ. ಇಲ್ಲಿ ಇಷ್ಟು ಕಸ ಬಿದ್ದಿದ್ರೆ ಯಾವನು ತಿರುಗಿ ನೋಡ್ತಾ ಇಲ್ಲ.
ಇದನ್ನ ಕೇಳೋರು ಯಾರು?
ಇದಕ್ಕೆ ಕಾರಣ ಯಾರು, ಕೇಳೋರು ಯಾರು?
ಯಾರು
ಇಲ್ಲಿ ಟ್ಯಾಕ್ಸು ಕರ್ನಾಟಕದಲ್ಲಿ ಎಲ್ಲೂ ಹೋಗ್ತಾ ಇಲ್ಲ, ಅಷ್ಟು ಟ್ಯಾಕ್ಸ್ ಇಲ್ಲಿ ಹೋಗ್ತಾ ಇದೆ. ಇಲ್ಲಿ ನಮ್ಮ ಸೇಟುಗಳೆಲ್ಲ ಕಣ್ಣು ಮುಚ್ಕೊಂಡು ಇದೇ ಮಾಡ್ತಾವ್ರೆ, ಅವರು ಕೇಳೋದಕ್ಕೆ ಹೆದರ್ತಾವ್ರೆ. ನಮ್ಮ ಕರ್ನಾಟಕದ ರಾಜ್ಯದ ಸರ್ಕಾರದ ಮುಖ್ಯಮಂತ್ರಿಗಳು, ಮಂತ್ರಿಗಳು ಕಣ್ಣು ಮುಚ್ಕೊಂಡು ಮಣಗಿದ್ದಾರೆ. ಅವ್ರದ್ದು ಇವ್ರದ್ದು ಹೇಳ್ಕೊಂಡು, ಇವ್ರದ್ದು ಅವ್ರದ್ದು ಹೇಳ್ಕೊಂಡು ರಾಜಕೀಯ ಮಾಡ್ತಾವ್ರೆ. ಇದನ್ನ ಕಾರ್ಪೊರೇಷನ್ ಬಂದು
ಕ್ಲೀನ್
ಆದಷ್ಟು ದಯವಿಟ್ಟು ಕ್ಲೀನ್ ಮಾಡೋದಕ್ಕೆ ವ್ಯವಸ್ಥೆ ಮಾಡಿ.
ಕ್ಲೀನ್ ಮಾಡಿಸ್ಬೇಕು, ವ್ಯವಸ್ಥೆ ಮಾಡ್ಕೊಡಿ,
ಇಲ್ಲ ಅಂದ್ರೆ ಮುಂದೆ ಉಗ್ರ ಹೋರಾಟ ಗ್ಯಾರಂಟಿ.
ಮಾಡ್ಬೇಕಾಗತ್ತೆ.
ಗ್ಯಾರಂಟಿ.
ಸರ್ ಬನ್ನಿ ಬನ್ನಿ ಬನ್ನಿ, ಇಲ್ಲಿ ನೋಡಿ, ಇಲ್ಲಿ ನೀರು, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಕಸ ನೋಡಿ, ಇಲ್ಲಿ ನೋಡಿ.
ಕಸ ನೋಡಿ
ರಾಜಕಾರಣಿಗಳ ಹೆಂಡತಿ ಮಕ್ಕಳೆಲ್ಲ ಕ್ಲೀನಾಗಿ AC ಕಾರಲ್ಲಿ ಬರ್ತಾರೆ, AC ಕಾರಲ್ಲಿ ಹೋಯ್ತಾರೆ. ಇಲ್ಲಿ ಕೂಲಿ ಮಾಡ್ಕೊಂಡು ತಿನ್ನೋ ಬಡವರು ಈ ಗಲೀಜಲ್ಲಿ ಸಾಯ್ತಾ ಇದ್ದಾರೆ. ಅವರು ಶೇಟುಗಳು ಅವ್ರ ಅಂಗಡಿಲಿ ಅವ್ರು ಬೆಚ್ಚಗಿದ್ದಾರೆ. ಇಲ್ಲಿ ಕೂಲಿ ಮಾಡೋರೇ ಆಗ್ಲಿ ಎಲ್ರಿಗೂ ತೊಂದರೆ ಆಗ್ತಾ ಇದೆ.
ಏನ್ ತೊಂದ್ರೆ ಆಗ್ತಾ ಇದೆ?
ಏನ್ ತೊಂದರೆ ಆಗ್ತಾ ಇದೆ ನೋಡಿ, ಗಲೀಜು ಗಲೀಜ್ ನೋಡಿ, ಸೊಳ್ಳೆ ನೋಡಿ, ಇಲ್ಲಿ ನೋಡಿ, ಈ ಕಡೆ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡಿ, ಅಲ್ಲಿ ನೋಡಿ ಗ್ಲಾಸು, ಅಲ್ಲಿ ನೋಡಿ, ಅಲ್ಲಿ ನೋಡಿ ಗ್ಲಾಸು,
ಎಲ್ಲ ಸೊಳ್ಳೆ ಸೊಳ್ಳೆ ಗಲೀಜು ಎಷ್ಟಿದೆ ಗಲೀಜು ಇಲ್ಲಿ ನೋಡಿ ಎಷ್ಟು ಗಲೀಜು, ಎತ್ತದೇ ಇಲ್ಲ. ಗ್ಲಾಸ್ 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 ತಂದಾಕ್ತಾರೆ ನೋಡಿ, ಎಲ್ಲ ಗ್ಲಾಸ್ಗಳು ಎತ್ತಾ ಇಲ್ಲ, ಯಾರು ಎತ್ತಾ ಇಲ್ಲ.
ಅಲ್ಲಿ ನೋಡಿ ಗ್ಲಾಸು ನೋಡಿ. ಯಾರು ಹತ್ತವ್ರೆ, ಯಾರು ಹತ್ತವ್ರೆ, ಯಾರು ಹತ್ತವ್ರೆ ನೋಡಿ ಸರ್.
ಹಾ ಹಾ ಯಾರು ಎತ್ತಲ್ಲ.
ಇವಾಗ್ಲಾರು ಅವ್ರಿಗೆ ಮಾನ ಮರ್ಯಾದೆ ಇದ್ರೆ ಕಾರ್ಪೊರೇಷನ್ ವಾರ್ಡ್ ಇವರು ಇಂಜಿನಿಯರ್ಗಳಾಗ್ಲಿ ರಾಜಕಾರಣಿಗಳಾಗ್ಲಿ ಈ ಏರಿಯಾ MLA ಆಗ್ಲಿ, ಅವ್ರಿಗೆ ಒಂಚೂರು ಮಾನ ಮರ್ಯಾದೆ ಇದ್ರೆ ಕಳಿಸ್ಬಿಟ್ಟು ಫಸ್ಟ್ ಇದನ್ನ ಎತ್ತಿಸ್ಲಿ.
ಇಂಜಿನಿಯರ್ ಆಗ್ಲಿ ಏನಿಯರ್ ಆಗ್ಲಿ ಕೆಲಸ ಮಾಡಕ್.
ನಾಚಿಕೆ ಮಾನ ಮರ್ಯಾದೆ ಆದ್ರೆ ಇದ್ರೆ, ಇಲ್ಲ ಅಂದ್ರೆ ಅವ್ರಿಗೆ ಮಾನ ಮರ್ಯಾದೆ ಇಲ್ಲ ಅಂತ ಸುಮ್ಮನೆ ಅಂಪಾಡಿ ನಾವು ಹೋಗ್ತಾ ಇರ್ತೀವಿ.